ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾಳೆ ಶಟ್ತಿಲ ಏಕಾದಶಿ. ಈ ಷಟ್ತಿಲ ಏಕಾದಶಿಯ ಶುಭ ಮುಹೂರ್ತ, ಪೂಜಾ ವಿಧಾನ, ಮಂತ್ರಗಳ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ದಿನ ಮಧ್ಯಾಹ್ನನ ಏಕಾದಶಿ ಆರಂಭ ಆಗೋದ್ರಿಂದ ನಾಳೆಗೆ ಮುಗಿತದೆ. ಆ ನಂತರ ಸಂಕ್ರಮಣ ಪ್ರಾರಂಭ ಆಗುತ್ತೆ ನೋಡ್ರಿ. ಶಟ್ತಿಲ ಏಕಾದಶಿ ವ್ರತ ನೋಡ್ರಿ, ವಿಷ್ಣು ದೇವನಿಗೆ ಸಮರ್ಪಿತವಾದಂಥ ಶಾಂತಿಯುತವಾದ ಮತ್ತು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವಂಥದ್ದು ನೋಡ್ರಿ. ಮಕರ ಸಂಕ್ರಾಂತಿ ದಿನನ ಈ ವರ್ಷದ ಮೊದಲ ಏಕಾದಶಿ ವ್ರತ ಶಟ್ತಿಲ ಏಕಾದಶಿ ವ್ರತ ಬಂದೈತಿ. ಹಾಗಾಗಿ ಒಂದೇ ದಿನ ಸೂರ್ಯನೊಂದಿಗೆ ವಿಷ್ಣುವನ್ನು ಪೂಜಿಸುವುದು ಕೂಡ ವಿಶೇಷ. ಮಧ್ಯಾಹ್ನದ ನಂತರ ಬರುತ್ತೆ ನೋಡ್ರಿ. ಮೊದಲ ಏಕಾದಶಿ ವ್ರತ ಷಟ್ತಿಲ ಏಕಾದಶಿಯ ಶುಭ ಮುಹೂರ್ತ, ಪೂಜಾ ವಿಧಾನ ಮತ್ತು ಮಂತ್ರ, ಮಕರ ಸಂಕ್ರಾಂತಿ ಮತ್ತು ಷಟ್ತಿಲ ಏಕಾದಶಿ ಇರುವಂಥ ಸಂಬಂಧ ನೋಡ್ರಿ ಏನನ್ನೋದನ್ನು ನೋಡೋಣ. ಶಟ್ತಿಲ ಏಕಾದಶಿ ವಿಷ್ಣು ದೇವನಿಗೆ ಸಮರ್ಪಿತವಾದಂಥ ಶಾಂತಿಯುತವಾದ ಮತ್ತು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿರುವಂತಹ ದಿನ. ಈ ಏಕಾದಶಿ ವ್ರತದ ಹೆಸರೇ ಸೂಚಿಸುವಂತೆ ಷಟ್ ಎಂದರೆ ಆರು, ತಿಲ ಅಂತಂದ್ರೆ ಎಳ್ಳು ಅಂತಂದು ಹೇಳ್ಬೋದು. ಷಟ್ತಿಲ ಅಂದರೆ ಎಳ್ಳನ್ನು ಆರು ವಿಧಾನಗಳ ಮೂಲಕ ಬಳಸೋದು ಅಂತ ಅರ್ಥ ನೋಡ್ರಿ. ಆರು ವಿಧಾನಗಳ ಪ್ರಕಾರ ಆಚರಣೆಯಲ್ಲಿ ಬಳಸೋದು. ಈ ಷಟ್ತಿಲ ಏಕಾದಶಿ ದಿನ ನೋಡ್ರಿ, ಜನರು ಎಳ್ಳನ್ನು ಬೆರೆಸಿದ ನೀರಿನಿಂದ ಸ್ನಾನವನ್ನು ಮಾಡ್ತಾರೆ ಮತ್ತು ಪೂಜೆಯಲ್ಲಿ ಕೂಡ ಎಳ್ಳನ್ನು ಬಳಸ್ತೀವಿ ಮತ್ತು ದಾನವನ್ನು ಮಾಡೋದು ಕೂಡ, ಮತ್ತು ವಿಷ್ಣುವಿಗೆ ಅರ್ಪಿಸುವಂಥ ನೈವೇದ್ಯದಲ್ಲಿ ಎಳ್ಳನ್ನು ಅರ್ಪಣೆ ಮಾಡ್ತಾರೆ. ಈ ದಿನ ಮಾಡುವ ಅರ್ಪಣೆಗಳಲ್ಲಿ ಎಳ್ಳನ್ನು ಬಳಸೋದು ಮತ್ತು ಪ್ರಾರ್ಥನೆ ಮಾಡುವಾಗ ಎಳ್ಳನ್ನು ಬಳಸೋದು ಕೂಡ ಈ ಆರು ವಿಧಾನಗಳ ಮೂಲಕ ನಾವು ಏನಪ್ಪ ಅಂದರೆ ಎಳ್ಳನ್ನು ಬಳಸ್ತೀವಿ. ಈ ರೀತಿ ಎಳ್ಳನ್ನು ಬಳಸೋದ್ರಿಂದ ಅದು ನಮ್ಮ ಪಾಪ ಕರ್ಮಗಳನ್ನು ಕಳೆಯೋದಲ್ದನ ಪುಣ್ಯ ಕೂಡ ಲಭಿಸುತ್ತೆ ಅಂತ ಹೇಳ್ಬೋದು ನೋಡ್ರಿ. ಮತ್ತು ಷಟ್ತಿಲ ಏಕಾದಶಿಯನ್ನು ಪಾಪದ ಶುದ್ಧೀಕರಣದ ದಿನ ಅಂತಲೇ ಕರೀತಾರೆ. ಮತ್ತು 2026ರ ಷಟ್ತಿಲ ಏಕಾದಶಿ ದಿನದ ಒಂದು ಸಂಪೂರ್ಣ ಮಾಹಿತಿ ನೋಡ್ರಿ. ಶುಭ ಮುಹೂರ್ತ ಮತ್ತು ಪೂಜೆ ಯಾವ ಥರ ಅಂತ ನೋಡೋಣ. ಮೊದಲು ಮಹತ್ವ ಏನು ಅನ್ನೋದನ್ನು ನೋಡೋಣ. ಷಟ್ತಿಲ ಏಕಾದಶಿ ಎನ್ನುವಂಥ ವ್ರತ ನೋಡ್ರಿ, ಹಿಂದೂ ಧರ್ಮದಲ್ಲಿ ಪವಿತ್ರ ದಿನಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಈ ಏಕಾದಶಿ ವ್ರತ ಏನಪ್ಪ ಅಂದ್ರೆ ಪುಷ್ಯ ಮಾಸದ ಕೃಷ್ಣ ಪಕ್ಷದ 11ನೇ ದಿನ ಬಂದೈತಿ. ಷಟ್ತಿಲ ಏಕಾದಶಿ ವ್ರತ ನೋಡ್ರಿ, ಪುಷ್ಯ ಮಾಸದ ಕೃಷ್ಣ ಪಕ್ಷದ 11ನೇ ದಿನ ಬಂದೈತಿ. ಈ ಷಟ್ತಿಲ ಏಕಾದಶಿ ವ್ರತ 2026ರ ಮೊದಲ ಏಕಾದಶಿ ವ್ರತ. ಈ ದಿನದಂದು ನೋಡ್ರಿ ವಿಷ್ಣು ದೇವನನ್ನು ಗೌರವದಿಂದ ಪೂಜೆಯನ್ನು ಮಾಡಲಾಗುತ್ತೆ. ಮತ್ತು ಷಟ್ತಿಲ ಏಕಾದಶಿ ವ್ರತ ಏನಪ್ಪ ಅಂದ್ರೆ ಎಳ್ಳಿನೊಂದಿಗೆ ವಿಶೇಷವಾದ ಸಂಬಂಧವನ್ನು ಹೊಂದಿರುವಂಥ ವ್ರತ. ಈ ಏಕಾದಶಿ ದಿನ ವಿಷ್ಣು ದೇವನಿಗೆ ಬಿಳಿ ಎಳ್ಳು ಅಥವಾ ಬಿಳಿ ಎಳ್ಳಿನಿಂದ ತಯಾರಿಸಿದ ಆಹಾರವನ್ನು ನೈವೇದ್ಯವಾಗಿ ಅರ್ಪಣೆ ಮಾಡಲಾಗುತ್ತೆ. ಈ ಏಕಾದಶಿ ವ್ರತವನ್ನು ಆಚರಿಸೋದ್ರಿಂದ ವ್ಯಕ್ತಿ ಏನಪ್ಪ ಅಂದ್ರೆ ಜೀವನದುದ್ದಕ್ಕೂ ಸಂಪತ್ತು ಮತ್ತು ಸಮೃದ್ಧಿಯನ್ನು ಪಡ್ಕೊಂಡು ಪಾಪಗಳಿಂದ ಪರಿಹಾರವನ್ನು ಹೊಂದ್ತಾನೆ ಅಂತ ಒಂದು ನಂಬಿಕೆ ನೋಡ್ರಿ. ಮತ್ತು ಈ ಏಕಾದಶಿ ಪೂಜಾ ವಿಧಾನ ನೋಡೋದಾತಪ್ಪ ಅಂತಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಕರ್ಮ ನಿತ್ಯ ಕರ್ಮಾದಿಗಳೆಲ್ಲ ಮುಗಿಸ್ಕೊಂಡು ಆ ನಂತರ ನೋಡ್ರಿ ಶುದ್ಧರಾಗಿ ಮಡಿ ಬಟ್ಟೆಯನ್ನು ಧರಿಸಿ ಪೂಜಾ ಕೋಣೆ ಮತ್ತು ಮನೆಯನ್ನು ಶುದ್ಧಗೊಳಿಸ್ಬೇಕು. ಮತ್ತು ಅಂಗಳದಲ್ಲಿ ಪೂಜೆ ಮಾಡುವ ಸ್ಥಳದಲ್ಲಿ ನೋಡ್ರಿ ರಂಗೋಲಿಯನ್ನು ಹಾಕಿ ಮತ್ತು ತುಳಸಿ ಮುಂದೆಗಡೆನೂ ಕೂಡ ಮತ್ತು ಆ ನಂತರ ನೋಡಿರಿ, ಒಂದು ಮಣೆ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಶುದ್ಧವಾದ ವಸ್ತ್ರ ಇಟ್ಟು ಅದರ ಮೇಲೆ ವಿಷ್ಣುವಿನ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಬೇಕು ದೇವರ ಮನೆಯಲ್ಲಿ. ಮತ್ತು ಭಗವಾನ್ ವಿಷ್ಣುವಿಗೆ ನೀರು ಅರ್ಪಿಸಿ ಮತ್ತು ದೀಪವನ್ನು ಹಚ್ಚಬೇಕು ನೋಡಿರಿ. ಗಂಧ, ತುಳಸಿ ಎಲೆ, ಹಣ್ಣು ಮತ್ತು ಎಳ್ಳನ್ನು ಅರ್ಪಿಸೋದು. ದಿನ ಪೂಜೆ ಯಾವ ಥರ ಇರುತ್ತೆ ಆ ಥರ ಸ್ವಲ್ಪ ಏಕಾದಶಿ ದಿವಸ ಚೇಂಜ್ ನೋಡಿರಿ, ವಿಷ್ಣುವಿಗೆ ವಿಶೇಷವಾಗಿ ಪೂಜೆ. ಆ ನಂತರ ಅರ್ಪಿಸಿ ಜಪ ಮಂತ್ರಗಳನ್ನು ಪಠಣೆ ಮಾಡೋದು ನೋಡಿರಿ. ಈ ದಿನದಂದು ಏಕಾದಶಿ ವ್ರತಕಥೆಯನ್ನು ಓದೋದು ಅಥವಾ ಕೇಳೋದಿರುತ್ತೆ. ಎಳ್ಳಿನಿಂದ ತಯಾರಿಸಿದ ಸಿಹಿ ತಿಂಡಿಯನ್ನು ಪಂಚಾಮೃತವನ್ನಾಗಿ ಮಾಡಿ ಪ್ರಸಾದವಾಗಿ ಅರ್ಪಣೆಯನ್ನು ಮಾಡಬೇಕು. ಪೂಜೆ ಕೊನೆಯಲ್ಲಿ ವಿಷ್ಣುವಿಗೆ ಆರತಿಯನ್ನು ಮಾಡಿ ಪೂಜೆಯನ್ನು ಕೊನೆಗೊಳಿಸೋದು ನೋಡಿರಿ. ಮತ್ತು ಮಂತ್ರಗಳನ್ನು ನೋಡೋದಾದರೆ ವಿಶೇಷವಾದ ಮಂತ್ರ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ, ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರಗಳನ್ನು ಕೂಡ ಹೇಳ್ಕೋಬೋದು. ಮತ್ತು ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಓಂ ವಿಷ್ಣವೇ ನಮಃ, ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ, ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದನ್ನು ಹೇಳ್ಕೊಬೋದು. ಇಲ್ಲ ಅಂದ್ರೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಬೋದು ಅಥವಾ ಕೇಳ್ಬೋದು. ಮತ್ತು ಈ ಮಕರ ಸಂಕ್ರಾಂತಿ ಶಟ್ತಿಲ ಏಕಾದಶಿ ಒಂದೇ ದಿನ ಅಂತಲೂ ಹೇಳ್ತಾ ಇದ್ದಾರೆ. ಒಂದೇ ದಿನ ಅಂದರೆ ಸಂಕ್ರಾಂತಿ ಹಬ್ಬ ಇದು ಏಕಾದಶಿ ಮುಹೂರ್ತ ಮಧ್ಯಾಹ್ನ ಮುಗಿಯೋದ್ರಿಂದ ಈ ಒಂದು ಆದಮೇಲೆ ಸಂಕ್ರಮಣ ಪ್ರಾರಂಭ ಆಗುತ್ತಲ್ಲ, ಹಾಗಾಗಿ ಎರಡು ಒಂದೇ ದಿವಸ ಅಂತ ಹೇಳ್ತಾರೆ ನೋಡಿರಿ. ಈ ಏಕಾದಶಿ ವ್ರತ ವಿಶೇಷವಾದ ಏಕಾದಶಿ ವ್ರತ ಅಂತಲೇ ಹೇಳ್ಬೋದು. ಆದರೆ ಸಂಕ್ರಮಣ ಗುರುವಾರ ದಿನ ಆಚರಣೆಯನ್ನು ಮಾಡುವಂಥದ್ದು ವಿಶಿಷ್ಟ ಅಂತಲೇ ಹೇಳ್ಬೋದು ಈ ಥರ ಬರೋದು. ಮತ್ತು ಜನರು ಈ ದಿನವನ್ನು ವಿಷ್ಣು ಮತ್ತು ಸೂರ್ಯದೇವರನ್ನು ಕೂಡ ಪೂಜೆ ಮಾಡ್ತಾರೆ ಮತ್ತು ಅವರ ಆಶೀರ್ವಾದವನ್ನು ಪಡೆಯಲು ಬಳಸಿಕೊಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಮಕರ ಸಂಕ್ರಾಂತಿಯ ದಿನ ಶಟ್ತಿಲ ಏಕಾದಶಿ ಕೂಡ ಬಂದಿರೋದ್ರಿಂದ ಈ ಬಾರಿ ಕಿಚಡಿ ತಿನ್ನೋದನ್ನು ತಪ್ಪಿಸಬೇಕು ಅಂತಲೂ ಹೇಳ್ತಾರೆ ನೋಡಿರಿ. ಮತ್ತು ಇದರ ಶುಭ ಮುಹೂರ್ತ, ಏಕಾದಶಿ ತಿಥಿ ಪ್ರಾರಂಭ, ಪಾರಣೆ ಸಮಯ ಯಾವುದು ಅಂತ ನೋಡೋಣಂತೆ. ಮತ್ತು ಹಾಗೆ ಶುಭ ಮುಹೂರ್ತ ಯಾವುದು ಅಂತ ನೋಡೋಣ. ಜನವರಿ 14 ಬುಧವಾರ ಶಟ್ತಿಲ ಏಕಾದಶಿ ಪ್ರಾರಂಭ ನೋಡಿರಿ. ತಿಥಿ ಪ್ರಾರಂಭ ಜನವರಿ 13ನೇ ತಾರೀಕು ಮಂಗಳವಾರ ಮಧ್ಯಾಹ್ನನೇ ತಿಥಿ ಪ್ರಾರಂಭ ಆಗುತ್ತೆ. ಏಕಾದಶಿ ತಿಥಿ 3 ಗಂಟೆ 17 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಏಕಾದಶಿ ತಿಥಿ ಮುಕ್ತಾಯ 14ನೇ ತಾರೀಕು ಬುಧವಾರ ದಿನ ಸಂಜೆ 5 ಗಂಟೆ 52 ನಿಮಿಷಕ್ಕೆ ಮುಗಿತೈತಿ. ಪಾರಣೆ ಸಮಯ ನೋಡಿರಿ, ಗುರುವಾರ 15ನೇ ತಾರೀಕು ಬೆಳಗ್ಗೆ 7 ಗಂಟೆ 15 ನಿಮಿಷದಿಂದ 9 ಗಂಟೆ 21 ನಿಮಿಷದವರೆಗೆ ಇರುತ್ತೆ. ಪಾರಣ ದಿನದ ದ್ವಾದಶಿ ಅಂತ್ಯದ ಕ್ಷಣ ನೋಡಿರಿ, ಇದು ಜನವರಿ 15ನೇ ತಾರೀಕು ಗುರುವಾರ ರಾತ್ರಿ 8 ಗಂಟೆ 16 ನಿಮಿಷಕ್ಕಿರುತ್ತೆ. ಇದನ್ನು ಕೊನೆಗೆ ಹಾಕಿರ್ತೀನಿ. ವರ್ಷದ ಮೊದಲ ಏಕಾದಶಿ ನೋಡಿರಿ, ಕೊನೆಗೆ ಟೈಮನ್ನು ಹಾಕಿದ್ದೀನಿ ನೋಡಿರಿ. ಪಾರಣೆ ಸಮಯ ನೋಡಿರಿ ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ. ಮತ್ತು ಏಕಾದಶಿ ತಿಥಿ ಪ್ರಾರಂಭ ಮುಕ್ತಾಯ ಕೂಡ ಇದೆ ನೋಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.